ಫ್ರೆಂಡ್ಸ್, ಎಲ್ರಿಗೂ welcome welcome my dreams with V P Kannada ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತೊಂದು ಸಿಂಪಲ್ ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಬೋದು. ಈ ಡಿಸೈನ್ನ ಹೇಗೆ ಹಾಕೋದು ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಈ ರೀತಿ ಆರೆಳೆ ಥ್ರೆಡ್ನ ಯೆಲ್ಲೋ ಕಲರ್ ರೆಡಿ ಮಾಡಿ ನಾಟಾಕಿ ಇಟ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೋಡಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಫ್ರೆಂಡ್ಸ್. ನೋಡಿ, ನೀಡಲ್ ಬಂದು ತರ್ಟೀನ್ ತೊಗೊಂಡಿದ್ದೀನಿ ನಾನು ರೆಗ್ಯುಲರಾಗಿ ಯೂಸ್ ಮಾಡೋವಂಥದ್ದು. ಥ್ರೆಡ್ನ ಈ ರೀತಿ ನಾಟ್ ಹಾಕ್ಕೊಂಡು ಲೆಫ್ಟ್ ಹ್ಯಾಂಡಲ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಸಿಂಗಲ್ ನಾಟ್ನ ಹಾಕ್ಕೊಳ್ಳೋಣ. ಒನ್ ಟೈಮ್ ಸಿಂಗಲ್ not ಹಾಕ್ಕೊಂಡು ಪಕ್ಕದಲ್ಲೇ ನೀಡಲ್ನ ಹಾಕಿ ಮತ್ತೊಂದು ಟೈಮು ಸಿಂಗಲ್ ನಾಟ್ನ ಹಾಕ್ಕೊಳ್ಳೋಣ. ಸಿಂಗಲ್ not ಹಾಕ್ಕೊಂಡು ಫ್ರೆಂಡ್ಸ್ ಟೂ ಚೈನ್ಸ್ನ ತಗೋಬೇಕು. ಟೂ ಚೈನ್ಸ್ ತಗೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳಿ. ಈ ರೀತಿ ಥ್ರೆಡ್ನ ಸುತ್ತಕೊಂಡು ನೋಡಿ, ಪಕ್ಕದಲ್ಲಿ ನಾವು ಲಾಕ್ ಮಾಡ್ಕೊಂಡ್ವಲ್ಲ, ಪಕ್ಕದಲ್ಲೇ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ನೀಡ್ಲು ಮೇಲೆ ಮೂರು ಥ್ರೆಡ್ ಇರುತ್ತೆ. ಫಸ್ಟ್ ಏನು ಥ್ರೆಡ್ ಇದೆ ಆ ಎರಡು ಥ್ರೆಡ್ನ ಒನ್ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಎರಡು ಥ್ರೆಡ್ ಇರುತ್ತೆ, ಆ ಎರಡು ಥ್ರೆಡ್ ಕೂಡ ಒನ್ ಮಾಡ್ಕೊಳ್ಳಿ. ಒನ್ ಮಾಡಿಕೊಂಡು ಫ್ರೆಂಡ್ಸ್ ಟೂ ಚೈನ್ಸ್ನ ನಾವೆಲ್ಲ ಹಾಕ್ಕೊಬೇಕು. ಟೂ ಚೈನ್ಸ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಇವಾಗ ಚೈನು ಮತ್ತು ಕಂಬ ಇದೆಯಲ್ವ, ಇದ್ರ ಎರಡು ಮಿಡಲಲ್ಲಿ ಗ್ಯಾಪ್ ಇರುತ್ತೆ ಫ್ರೆಂಡ್ಸ್. ಈ ರೀತಿ ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಥ್ರೆಡ್ನ ತಗೊಂಡು ಲಾಕ್ ಮಾಡಬೇಡಿ ಫ್ರೆಂಡ್ಸ್. ಅದೇ ರೀತಿ ನೋಡಿ, ಇದೇ ರೀತಿ ಹಿಂಗೆ ಫಿಂಗರಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತು ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಈ ರೀತಿ ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಟೋಟಲ್ ಫೋರ್ ಟೈಮ್ಸ್ ಮಾಡ್ಕೊಬೇಕು. ಸ್ಟಾರ್ಟಿಂಗು ಫೋರ್ ಅಥವಾ ಫೈವ್ ಟೈಮ್ಸ್ನ ಇಲ್ಲಿ ಮಾಡ್ಕೋಬೇಕು. ತ್ರೀ ಟೈಮ್ಸ್ ಆಯಿತು ಫ್ರೆಂಡ್ಸ್. ಈಗ ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಹೀಗೆ ಥ್ರೆಡ್ ತಗೊಳ್ಳೋದು, ಕಂಬದ ಗ್ಯಾಪಲ್ಲಿ ಹೋಗೋದು, ಅಲ್ಲಿಂದ ಥ್ರೆಡ್ನ ಎಳ್ಕೊಂಡು ಈ ರೀತಿ ನೀಡ್ಲು ಮೇಲೆ ಥ್ರೆಡ್ನ ತಂದು ಇಟ್ಕೋಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಳ್ಳೋದು, ಮತ್ತು ಥ್ರೆಡ್ನ ತಗೊಂಡು ನೀಡ್ಲು ನೀಡ್ಲು ಸಹಾಯದಿಂದ ಈ ರೀತಿ ಎಲ್ಲ ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡಿಟ್ಕೋಬೇಕು ಫ್ರೆಂಡ್ಸ್. ಮಾಡಿಟ್ಕೊಂಡು ನೋಡಿ, ನೀಡ್ಲು ನೀಡಲಿಂದ ಥ್ರೆಡ್ನ ಈ ರೀತಿ ಒಳಗಡೆ ಈ ರೀತಿ ಎಳ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಎಳ್ಕೊಂಡ್ರೆ ನೋಡಿ ಈ ರೀತಿ ನಿಮಗಿಲ್ಲಿ ಕ್ರಿಯೇಟ್ ಆಗುತ್ತೆ. ಇದನ್ನು ಲಾಕ್ ಮಾಡ್ಕೋಬೇಕು. ಈ ರೀತಿ ಥ್ರೆಡ್ನ ಹಾಕಿ ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಪಫ್ ರೀತಿ ನಿಮಗಿಲ್ಲಿ ಕ್ರಿಯೇಟ್ ಆಗುತ್ತೆ. ಮಾಡಿಕೊಂಡು ಫ್ರೆಂಡ್ಸ್ ಇಲ್ಲಿ ಒಂದು ಬೀಡನ್ನ ಹಾಕ್ಕೊಳ್ಳೋಣ. ನಿಮ್ಗೆ ಯಾವುದು ಸಿಗುತ್ತೋ ಆ ಬೀಡನ್ನ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೀಡಿಯಮ್ ಆದರೂ ಯೂಸ್ ಮಾಡ್ಕೋಬೋದು, ದೊಡ್ಡ ಬೀಡ್ಸ್ ಆದರೂ ನೀವು ಇಲ್ಲಿ ಯೂಸ್ ಮಾಡ್ಕೊಬೋದು. ನಿಮ್ಮ ಹತ್ರ ಯಾವ ಬೀಡ್ಸ್ ಅವೈಲಬಲ್ ಇದೆಯೋ ಆ ಬೀಡ್ಸ್ನ ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾನು ಇವತ್ತು ಈ ರೀತಿ ಟೂ ಎಮ್ ಎಮ್ ಫ್ರೆಂಡ್ಸ್, ಇದು ಬೀಡ್ಸು ಬೀಡ್ಸ್ ಬಂದು ಟೂ ಎಮ್ ಎಮ್ ಇದೆ.
ಈ ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ಇನ್ಸರ್ಟ್ ಮಾಡಿಕೊಂಡು ಲಾಕ್ ಮಾಡೋದೇನು ಬೇಡ ಫ್ರೆಂಡ್ಸ್. ಇದಕ್ಕೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಸ್ವಲ್ಪ ಗ್ಯಾಪ್ ಬಿಟ್ಟು ಫ್ರೆಂಡ್ಸ್, ಇಲ್ಲಿ ನೋಡಿ ಸ್ವಲ್ಪ ಗ್ಯಾಪ್ ಬಿಟ್ಟು ಒಂದು ಟೂ ಚೈನ್ ಅಥವಾ ಒನ್ ಚೈನ್ ಅಷ್ಟು ಗ್ಯಾಪ್ನ ಬಿಡಿ. ಬಿಟ್ಟು ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಸಾರಿ ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಬೀಡ್ ಹಾಕಿದ್ಮೇಲೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೋಬೇಕು. ಯಾವುದೇ ರೀತಿ ಬೀಡ್ ಲಾಕ್ ಮಾಡೋ ಹಾಗಿಲ್ಲ. ಬರೀ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಟು ನೀಡಲ್ನ ಹಾಕಿ ಬಟ್ಟೆಗೆ starting three total three thread ಇರುತ್ತೆ. ಸ್ಟಾರ್ಟಿಂಗ್ ಇರೋ ಎರಡು ಥ್ರೆಡ್ನ ಒಂದು ಮಾಡ್ಕೊಳ್ಳೋಣ. ಮತ್ತು ನೀಡ್ಲು ಮೇಲೆ ಎರಡು ಥ್ರೆಡ್ ಇರುತ್ತೆ, ಆ ಎರಡು ಥ್ರೆಡ್ ಕೂಡ ಒಂದು ಮಾಡ್ಕೊಳ್ಳೋಣ. ಈ ರೀತಿ ಬರುತ್ತೆ ಫ್ರೆಂಡ್ಸ್. ಆಗ ಮತ್ತು ನೀಡ್ಲು ಮೇಲೆ ಟೂ ಚೈನ್ಸ್ನ ಹಾಕ್ಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಕಂಬದ ಗ್ಯಾಪ್ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಈ ರೀತಿ ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಎಳ್ಕೊಂಡು ಬಂದು ಈ ರೀತಿ ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಮತ್ತೆ ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇದೇ ರೀತಿ ಫೈವ್ ಟೈಮ್ ಮಾಡ್ಕೊಬೇಕು ಫ್ರೆಂಡ್ಸ್. ಈಗ ಫೋರ್ ಆಯಿತು. ಮತ್ತು ಒನ್ ಟೈಮ್ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಎಳ್ಕೊಬಂದು ಈ ರೀತಿ ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡು ನೋಡಿ, ಎಲ್ಲ ಥ್ರೆಡ್ಡು ಸೇರಿಸಿ ಈ ರೀತಿ ಎಳ್ಕೊಬೇಕು. ಥ್ರೆಡ್ನ ಎಳ್ಕೊಂಡು ಇದನ್ನು ಲಾಕ್ ಮಾಡ್ಕೊಬೇಕು. ಎಲ್ಲ ಥ್ರೆಡ್ಡು ಸೇರಿಸಿ ಈ ರೀತಿ ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ಲಾಕ್ನ ಮಾಡಿಕೊಂಡು ಒಂದು ಬೀಡ್ ಥ್ರೆಡ್ನ ಈ ರೀತಿ ಮೇಲ್ ಮಾಡಿಕೊಂಡು ಫಿಂಗರಲ್ಲಿ ಈ ರೀತಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇಟ್ಕೊಂಡು ಒಂದು ಬೀಡನ್ನ ನೀವಿಲ್ಲಿ ಇನ್ಸರ್ಟ್ ಮಾಡ್ಕೊಳ್ಳಿ. ಮೀಡಿಯಮ್ ಆದರೂ ಯೂಸ್ ಮಾಡ್ಬೋದು, ಸ್ಮಾಲ್ ಆದರೂ ಯೂಸ್ ಮಾಡ್ಬೋದು. ತುಂಬ ದೊಡ್ಡದು ಹಾಕಬೇಡಿ. ಆ ಡಿಸೈನ್ಗೆ ಯಾವ ರೀತಿ ಮ್ಯಾಚ್ ಆಗುತ್ತೋ ಆ ರೀತಿ ನೀವಿಲ್ಲಿ ಹಾಕ್ಕೊಬೇಕು. ನೋಡಿ, ಒಂದು ಬೀಡನ್ನ ನಾನಿಲ್ಲಿ ಇನ್ಸರ್ಟ್ ಮಾಡಿಕೊಂಡು ನೋಡಿ, ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಬೇಕು. ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ವಲ್ಪ ಗ್ಯಾಪ್ ಇಟ್ಟು ನೋಡಿ, ಸ್ವಲ್ಪ ಗ್ಯಾಪ್ ಇಟ್ಟು ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಥ್ರೆಡ್ನ ತಗೊಂಡು ಎರಡು ದಾರ ಸೇರಿಸಿ ಒಂದು ಎರಡು ದಾರ ಸೇರಿಸಿ ಒಂದು. ನೋಡಿ ಫ್ರೆಂಡ್ಸ್, ನಾವೆಲ್ಲ ಕಂಬನೂ ಒಂದೇ ಲೆಂತ್ಗೆ ಹಾಕ್ಕೋಬೇಕು, ಒಂದು ದೊಡ್ಡದು ಚಿಕ್ಕದು ಮಾಡೋಗಿಲ್ಲ. ಈ ರೀತಿ ಮಾಡಿಕೊಂಡು ಕಂಬ ಎರಡು ಚೈನ್ನ ಹಾಕ್ಕೊಬೇಕು ಫ್ರೆಂಡ್ಸ್. ಎರಡು ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲೋಗಿ ಥ್ರೆಡ್ನ ತಂದು ನೀಡಲ್ ಮೇಲೆ ಬ್ಯಾಲೆನ್ಸ್ ಮಾಡಿ ಈ ರೀತಿ ಇಟ್ಕೊಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲೋಗಿ ಥ್ರೆಡ್ನ ತಂದು ಮತ್ತೆ ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕು. ಯಾವ ರೀತಿ ಯಾವುದೇ ರೀತಿ ಲಾಕ್ ಮಾಡೋಗಿಲ್ಲ. ಮತ್ತು ಅದೇ ರೀತಿ ಟೋಟಲ್ಲು ಫೈವ್ ಟೈಮ್ಸ್ ಅಥವಾ ಸಿಕ್ಸ್ ಟೈಮ್ಸ್ ಮಾಡ್ಕೊಬೋದು ಫ್ರೆಂಡ್ಸ್. ಇದಕ್ಕೆ ಸಿಕ್ಸ್ ಟೈಮ್ ಕೂಡ ಮಾಡ್ಕೊಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಫೋರ್ ಆದರೂ ಮಾಡ್ಕೊಳ್ಳಿ, ಫೈವ್ ಆದರೂ ಮಾಡ್ಕೊಳ್ಳಿ, ಸಿಕ್ಸ್ ಆದರೂ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಫೈವ್ ಟೈಮ್ಸ್ ಮಾಡ್ಕೊಂಡಿದ್ದೀನಿ. ಫೈವ್ ಟೈಮ್ಸ್ ಮಾಡಿಕೊಂಡು ನೋಡಿ ಈ ರೀತಿ ಥ್ರೆಡ್ನ ತಗೊಂಡು ಎಲ್ಲ ಸೇರಿಸಿ ಈ ರೀತಿ ಎಳ್ಕೊಂಡು ಲಾಕ್ ಮಾಡ್ಕೊಂಬಿಡ್ತೀನಿ. ನೋಡಿ ಈ ರೀತಿ ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿಕೊಂಡು ಒಂದು ಬೀಡ್ ಹಾಕ್ಕೊತೀನಿ ಫ್ರೆಂಡ್ಸ್. ಥ್ರೆಡ್ನ ಈ ರೀತಿ ಮೇಲೆ ಎಳ್ಕೊಂಡು ಒಂದು ಬೀಡನ್ನ ನಾನಿಲ್ಲಿ ಇನ್ಸರ್ಟ್ ಮಾಡ್ಕೊತೀನಿ. ಬೀಡನ್ನ ಹಾಕ್ಕೊಂಡು ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ ಸ್ವಲ್ಪ ಗ್ಯಾಪ್ ಬಿಟ್ಟು ಈ ರೀತಿ ಎರಡು ದಾರ ಸೇರಿಸಿ ಒಂದು ಮಾಡ್ಕೊತೀನಿ, ಎರಡು ದಾರ ಸೇರಿಸಿ ಒಂದು ಮಾಡ್ಕೊತೀನಿ. ಈ ರೀತಿ ಮಾಡ್ಕೊತೀನಿ. ಮಾಡಿಕೊಂಡು ಮತ್ತೆ ನೋಡಿ ಟೂ ಚೈನ್ ಹಾಕ್ಕೊಂಡು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಈ ರೀತಿ ಇಟ್ಕೊಬೇಕು. ಮತ್ತು ಕಂಬದ ಗ್ಯಾಪಲ್ಲಿ ಹೋಗಬೇಕು, ಥ್ರೆಡ್ನ ತರಬೇಕು, ನೀಡ್ಲು ಮೇಲೆ ಈ ರೀತಿ ಎಳ್ಕೊಂಡು, ತುಂಬ ಎಳ್ಕೊಬೇಡಿ, ಒಂದು ಮೀಡಿಯಮ್ ಲೆಂತಿಗೆ ನೀವಿಲ್ಲಿ ಎಳ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ರೀತಿ ಎಳ್ಕೊಬೇಕು, ನೀಟಾಗಿ ಎಳ್ಕೊಳ್ಳಿ ಫ್ರೆಂಡ್ಸ್. ಒಂದ್ರ ಮೇಲೆ ಒಂದು ಕೂತ್ಕೊಳ್ಳೋದು ಬೇಡ, ಒಂದ್ರ ಪಕ್ಕ ಒಂದು ಬರಲಿ, ಅವಾಗ ನೀಟಾಗಿ ಕಾಣೋ ಫಿನಿಶಿಂಗ್ ಬರುತ್ತೆ ನಿಮಗೆ. ನೋಡಿ ಇದೇ ರೀತಿ ಫೈವ್ ಟೈಮ್ಸ್ ಮಾಡ್ಕೊಳ್ಳಿ. ಫೈವ್ ಆದರೂ ಮಾಡ್ಕೊಬೋದು, ಸಿಕ್ಸ್ ಆದರೂ ಮಾಡ್ಕೊಬೋದು ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡು ಎಲ್ಲ ದಾರ ಸೇರಿಸಿ ಎಲ್ಲ ಥ್ರೆಡ್ನ ಸೇರಿಸಿ ನೀವು ಈ ರೀತಿ ಎಳ್ಕೊಂಡು ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ನೋಡಿ ಒಂದು ಒಂದು ರೀತಿ ಪಫ್ ರೀತಿ ಇಲ್ಲಿ ನಿಮಗೆ ಕ್ರಿಯೇಟ್ ಆಗಿತ್ತು. ನೋಡಿ ಈ ರೀತಿ ನಿಮಗೆ ಪಫ್ ರೀತಿ ನಿಮಗೆ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಸ್ಟಾರ್ಟಿಂಗ್ ಮಾತ್ರ ನೀವು ಟೂ ಚೈನ್ಸ್ನ ಹಾಕಿ ಟೂ ಚೈನ್ಸ್ ಪಕ್ಕ ಕಂಬ ಹಾಕ್ಕೊಬೇಕು. ನೆಕ್ಸ್ಟ್ ಎಲ್ಲ ಮಾಡೋ ಅಂಥದ್ದಕ್ಕೆ ಡೈರೆಕ್ಟ್ ಕಂಬನ ಹಾಕ್ಕೊಬೋದು ಫ್ರೆಂಡ್ಸ್. ಇದು ಲೆಂತ್ಗೋಸ್ಕರ ಟೂ ಚೈನ್ಸ್ನ ನಾವಿಲ್ಲಿ ಹಾಕ್ಕೊಬೇಕು ಸ್ಟಾರ್ಟಿಂಗು. ಆಮೇಲೆಲ್ಲ ಚೈನ್ ಹಾಕೋದೇನು ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಅದು ಹಾಗೆ ಕಂಬ ಡೈರೆಕ್ಟ್ ಕಂಬನ ಹಾಕ್ಕೊತ ಈ ಡಿಸೈನ್ನ ಮಾಡ್ಕೊಂಡು ಹೋಗ್ಬೋದು.
ನೋಡಿ, ಮತ್ತೊಂದು ಲಾಸ್ಟ್ ಒನ್ ತೋರಿಸ್ಕೊಳ್ತಾ ಇದ್ದೀನಿ. ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ಫ್ರೆಂಡ್ಸ್, ತಿಳಿಸ್ತೀನಿ. ನಿಮಗೂ ಇನ್ನೂ ಯಾವ ರೀತಿ ಡಿಸೈನ್ ಇಷ್ಟ ಆಗುತ್ತೆ ತಿಳಿಸಿ, ಅದೇ ರೀತಿ ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾಡ್ಕೊಳ್ಳೋಣ. ಬೀಡ್ಸ್ ಆಗಿರ್ಬೋದು, ಥ್ರೆಡ್ ಕಲರ್ಸ್ ಆಗಿರ್ಬೋದು, ಇಲ್ಲ ಡಿಸೈನ್ಸ್ ಆಗಿರ್ಬೋದು, ನಿಮ್ಗೆ ಯಾವ ರೀತಿ ಕಲಿಯೋಕ್ಕೆ ಇಷ್ಟ ಇದೆಯೋ ಹೇಳಿ, ಅದೇ ರೀತಿ ತೋರಿಸ್ಕೊಡ್ತೀನಿ. ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ಕೊಂಡು ಬೀಡ್ ಹಾಕ್ಕೊಂಡಿದ್ದ ತಕ್ಷಣ ಫ್ರೆಂಡ್ಸ್, ಸಾರಿ ಬೀಡ್ ಹಾಕ್ಕೊಂಡಿದ್ದ ತಕ್ಷಣ ಬೀಡ್ ಹಾಕ್ಕೊಂಡಿದ್ದ ತಕ್ಷಣ ನೋಡಿ, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸ್ವಲ್ಪ ಗ್ಯಾಪು, ಎಲ್ಲ ಡಿಸೈನ್ಗೂ ಸೇಮ್ ಗ್ಯಾಪ್ನೇ ಮೇಂಟೈನ್ ಮಾಡಬೇಕು. ಬಟ್ಟೆಗೆ ಸೇರಿಸಿ ನೀಡಲ್ನ ಹಾಕಿ ಬಟ್ಟೆಗೆ ಸೇರಿಸಿ ಥ್ರೆಡ್ನ ಎಳ್ಕೊಂಡು ಸ್ಟಾರ್ಟಿಂಗ್ ಇರೋ ಟೂ ಥ್ರೆಡ್ನ ಒಂದು ಮಾಡ್ಕೊಳ್ಳಿ. ಮತ್ತು ನೀಡ್ಲು ಮೇ ನೀಡ್ಲು ಮೇಲೆ ಎರಡು ಥ್ರೆಡ್ ಇರುತ್ತೆ, ಆ ಎರಡು ಥ್ರೆಡ್ ಕೂಡ ಒಂದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡು ನೋಡಿ, ಈ ರೀತಿ ಕಂಬ ಕ್ರಿಯೇಟ್ ಆಗುತ್ತೆ. ಮಾಡಿಕೊಂಡು two chains, just two chains ಹಾಕಿ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಕಂಬದ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ಈ ರೀತಿ ಎಳ್ಕೊಂಡು ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮತ್ತು ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ತುಂಬ ಟೈಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಫ್ರೀಯಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಈ ರೀತಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ ಬ್ಯಾಲೆನ್ಸ್ ಮಾಡ್ಕೊಬೇಕು. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡಲ್ ಮೇಲೆ ಬ್ಯಾಲೆನ್ಸ್ ಮಾಡಿಕೊಂಡು ಈ ನೋಡಿ ನೀಡ್ಲು ಮೇಲೆ ಈ ರೀತಿ ಥ್ರೆಡ್ನ ಸುತ್ತಕೊಂಡು ಎಲ್ಲ ದಾರ ಸೇರಿಸಿ ಈ ರೀತಿ ಲಾಕ್ನ ಮಾಡ್ಕೋಬೇಕು. ಎಲ್ಲ ಥ್ರೆಡ್ ಸೇರಿಸಿ ನಾವು ಈ ರೀತಿ ಲಾಕ್ನ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಥ್ರೆಡ್ ಸೇರಿಸಿ ಈ ರೀತಿ ಲಾಕ್ನ ಮಾಡ್ಕೋಬೇಕು ಫ್ರೆಂಡ್ಸ್. ಆದಷ್ಟು ಎಲ್ಲ ಥ್ರೆಡ್ಡು ಬರಬೇಕು ಲಾಕ್ ಮಾಡಿದಾಗ, ಆ ರೀತಿ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಈ ರೀತಿ ಬಂದ ತಕ್ಷಣ ಥ್ರೆಡ್ನ ಮೇಲ್ ಮಾಡಿ ಲಾಕ್ ಮಾಡಿದ ನಂತರ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ನಾವಿಲ್ಲಿ ಇನ್ಸರ್ಟ್ ಮಾಡ್ಕೋಬೇಕು. ಸ್ಮಾಲ್ ಆದರೂ ತಗೊಳ್ಳಿ, ಮೀಡಿಯಮ್ ಆದರೂ ತಗೊಳ್ಳಿ ಫ್ರೆಂಡ್ಸ್. ಇಲ್ಲಿ ಒಂದು ಬೀಡನ್ನ ತಗೊಂಡು ಬೀಡ್ ಮೇಲೆ ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಸ್ವಲ್ಪ ಗ್ಯಾಪ್, ಸ್ವಲ್ಪ ಸ್ವಲ್ಪ ಗ್ಯಾಪ್ನ ಬಿಟ್ಟು ಒಂದು ಟೂ ಚೈನ್ ಅಷ್ಟು ಗ್ಯಾಪ್ನ ಬಿಟ್ಟು ಎರಡು ದಾರ ಸೇರಿಸಿ ಒಂದು ಮಾಡ್ಕೊಬೇಕು, ಎರಡು ದಾರ ಸೇರಿಸಿ ಒಂದು ಮಾಡ್ಕೋಬೇಕು. ಡಬಲ್ ಕ್ರೋಶ ಕಂಬನ ನಾವಿಲ್ಲಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ ನಿಮಗೆ. ನೋಡಿ, ಈ ರೀತಿ ಬರುತ್ತೆ, ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಎಂಡಿಂಗ್ ಕೂಡ ಈ ರೀತಿ ಕಂಬನ ಹಾಕ್ಕೊಂಡು ತ್ರೀ ಚೈನ್ಸ್ನ ತ್ರೀ ಚೈನ್ಸ್ನ ಹಾಕಿ ಥ್ರೆಡ್ನ ಟೈಟ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡಿ ಈ ಥ್ರೆಡ್ನ ಈ ರೀತಿ ಹೊರಗಡೆ ತಗೊಳ್ಳಿ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳಿ. ಡಿಸೈನ್ ಅಂತೂ ತುಂಬ ಕ್ಯೂಟಾಗಿ ಬರುತ್ತೆ ಫ್ರೆಂಡ್ಸ್ ಇದು. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Thank you all.